Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪ್ರೀತಿಸಿದ ಹುಡುಗರೊಂದಿಗೆ ಮನೆ ಬಿಟ್ಟು ಓಡಿ ಹೋಗಿದ್ದಾಳೆ ಪುತ್ರಿ. ಮಗಳು ತಮ್ಮ ಪಾಲಿಗೆ ಸತ್ತಳು ಅಂತ ಹೇಳಿ ತಿಥಿ ಮಾಡಿದ್ದಾರೆ ತಂದೆ. ನೋಡಿ, ಜೀವಂತ ಇದ್ದಾಗ ತಿಥಿ ಮಾಡಿದಂಥ ಅಪ್ಪ ಇವರು. ಯಾಕಂದ್ರೆ ಅಷ್ಟು ನೋವಿದೆ ಆ ತಂದೆಗೆ. ತಮ್ಮ ಕರಳ ಬಳ್ಳಿ ಮಗಳು ಮುದ್ದಾಗಿ ಸಾಕಿದ್ರು, ಆದರೆ ಪ್ರೀತಿಸಿದ ಜೊತೆ ಓಡೋಗ್ಬಿಟ್ಲು. ಇಪ್ಪತ್ತು ಇಪ್ಪತ್ತೈದು ವರ್ಷ ಸಾಕಿ ಸಲಿರ್ತಾರ್ರೀ. ಎರಡು ಮೂರು ವರ್ಷ ಅಥವಾ ಒಂದು ವರ್ಷದ ಪ್ರೀತಿಗೆ ನೀವು ಮನೆ ಬಿಟ್ಟು ಅವ್ರನ್ನೆಲ್ಲ ಬಿಟ್ಟು ಓಡೋಗ್ತೀರಿ ಅಂತ ಹೇಳಿದ್ರೆ ಸಹಜವಾಗಿ ನೋವಾಗುತ್ತೆ ರೀ. ತಂದೆ ಸ್ಥಾನದಲ್ಲಿ ಇತ್ಕೊಂಡು ನೋಡ್ಬೇಕು ನಾವು. ಹಾಗಾಗಿ ಅವ್ರಿಗೆ ಅರ್ಥ ಆಗುತ್ತೆ ಕಷ್ಟಗಳು. ನಾಗರಾಳ ಗ್ರಾಮದಲ್ಲಿ ಹೆತ್ತ ಮಗಳಿಗೆ ಶ್ರಾದ್ದ ಮಾಡಿದ್ದಾರೆ ತಂದ್ರು ತಂದೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ನಾಗರಾಳ ಗ್ರಾಮ ಇದು. ಊಟ ಹಾಕಿಸ್ಬಿಟ್ರು ಊರಿಗೇನೆ. ಅದೇ ಗ್ರಾಮದ ವಿಠಲ್ ಬಸ್ತವಾಡೆ ಅನ್ನೋನನ್ನ ಪ್ರೀತಿ ಮಾಡ್ತಿದ್ಲು, ಆಮೇಲೆ ಓಡ್ ಹೋಗಿದ್ದಾರೆ. ಹಾಗಾಗಿ ಮಗಳು ಓಡ್ ಹೋದ್ಲು ಅನ್ನುವಂಥ ಕಾರಣಕ್ಕೆ ಮನನೊಂದು ಬೇಸರ ಆಗಿ ಮಗಳು ನನ್ನ ಪಾಲೆ ಸತ್ತು ಹೋಗ್ಬಿಟ್ಲು ಅಂಥೇಳಿ ಶಿವಗೌಡ ಪಾಟೀಲ್ ಅನ್ನೋರು ತಿಥಿ ಕಾರ್ಯ ಮಾಡಿದ್ದಾರೆ. ಕಂಪ್ಲೇಂಟ್ ಕೂಡ ಕೊಟ್ಟಿದ್ರಂತೆ. ಮತ್ತು ಮೈನರ್ ಅಂದರೆ ಕಷ್ಟ ಅದು. ಬಂಧು ಬಳಗ ಸೇರಿದಂತೆ ಸಂಬಂಧಿಕರನ್ನ ಕರೆಸಿ ಊಟ ಹಾಕಿಸ್ಬಿಟ್ರು. ಊರಿನ ತುಂಬ ಮತ್ತು ಬ್ಯಾನರು, ಶ್ರದ್ಧಾಂಜಲಿ, ಇಂತಹ ನನ್ನ ಮಗಳು ಶ್ರದ್ಧಾಂಜಲಿ, ಭಾವಪೂರ್ವಕ ದುಃಖತಪ್ತ ನಮನಗಳು. ನೋಡಿ, ನೋಡ್ತಾ ಇದ್ದೀವಿ, ಜೀವಂತ ಇರೋ ಮಗಳು ಅಂದರೆ ಅಷ್ಟು ನೋವು ಕೊಟ್ಟು ಹೋಗಿದ್ದಾಳೆ ಅಂತ ಅರ್ಥ ಅದು. ಮನೆಯವ್ರನ್ನ ಒಪ್ಸಕ್ಕೆ ಒಪ್ಸೋಕ್ಕಾಗದೇ ಇರುವಂಥ ಪ್ರೀತಿ ಈಗ ತಗೊಂಡೇನು ಮಾಡೋಣ? ಹಾಗಾಗಿನೇ ಆ ಪೋಷಕರು ಈಗ ಕಣ್ಣೀರು ಹಾಕ್ತಾ ಇದ್ದಾರೆ. ಕೆಲವು ಕಡೆಗಳಲ್ಲಿ ಇನ್ನೂ ಕೂಡ ಆ ಮಾನ ಮರ್ಯಾದೆಗೆ ಅಂಜುವಂಥ ಜನ ಇದ್ದಾರೆ. ಅಥವಾ ಜಾತಿ ಇರ್ಬೋದು, ಮರ್ಯಾದೆ ಇರ್ಬೋದು, ಇವೆಲ್ಲವೂ ಕೂಡ ಇನ್ನೂ ಕೆಲವು ಹಳ್ಳಿ ಪ್ರದೇಶಗಳಲ್ಲಿ ಅಥವಾ ನಗರ ಪ್ರದೇಶಗಳಲ್ಲೂ ಕೂಡ ನಡೀತಾ ಇರುತ್ತೆ. ನಮಗೆ ಪ್ರತಿಷ್ಠೆನೇ ಮುಖ್ಯ. ಮಗಳು ಅಥವಾ ಯಾರೋ ಕೀಳು ಜಾತಿಯನ್ನು ಲವ್ ಮಾಡಿದ್ಲು ಅಥವಾ ಅದೇ ಜಾತಿಯನ್ನು ಮಾಡಿದರೂ ಕೂಡ ನಾವೇನೋ ಕನಸು ಕಂಡಿರ್ತೀವಿ, ಅರೇಂಜ್ ಮ್ಯಾರೇಜ್, ನನಗೆ ನನ್ನ ಮಗಳು ಹಂಗಿರ್ಬೇಕು ಹಿಂಗಿರ್ಬೇಕು, ಗೌರ್ಮೆಂಟ್ ಜಾಬ್ ಇರೋನು ಕೊಡಬೇಕು, ಅವಳು ಚೆನ್ನಾಗಿರಬೇಕು, ಈ ಥರ ಕನಸು ಕಟ್ಕೊಂಡಿರ್ತಾರೆ. ಇವರೆಲ್ಲ ಕನಸು ನುಚ್ಚು ನೂರು ಮಾಡಿ ಪ್ರೀತಿಯಿಂದ ಓಡೋಗ್ಬಿಟ್ರೆ ಸಹಜವಾಗಿ ನೋವಾಗುತ್ತೆ ಪೋಷಕರಿಗೆ.
ಅದ ನಮ್ದು ಸಂಸ್ಕಾರ ಬಿಟ್ಟು ಬೇರೆ ಮನೆತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನೋವು ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು ಒಂಬತ್ತು ಹತ್ತು ಇದಲ್ಲ, ನೀನು ಒಂಬತ್ತು ತಾರೀಕು ಏನಿಲ್ಲ.
ಹ್ಞೂ. ಮಿಸ್ಸಿಂಗ್ ಆಗೈತೆ ಅಂತಾರೆ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ,
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲ, ಗೊತ್ತೈತ್ರಿ ಅವ್ರಿಗೆ ಇವಾಗ.
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ.
ಹಾಂ ರೀ. ಹ್ಞೂ ಹ್ಞೂ.
ನಮ್ಗೆ ಸಂಬಂಧ ಇಲ್ಲ ಅಂತೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು.
ಹಾಂ, ಕೆ ನಾಲ್ಕನೇದಕ್ಕೆ
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಳು ಎಷ್ಟು ಜನ ರೀ?
ಯಾರಿಲ್ಲ,
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ.
ಇದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡಲಿ ಅಂತೇಳಿ ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಜೀವಂತ ಇದ್ದಾಗಲೇ ತಿಥಿ ಮಾಡಿದ್ದಾರೆ ಅವ್ರ ತಂದೆ ಅಂದರೆ ನಿಜಕ್ಕೂ ಬಹಳ ನೊಂದಿದ್ದಾರೆ ಅಂತ ಅನಿಸ್ತಾ ಇದೆ. ಅವ್ರ ಮಾತು ಕೂಡ ಕೇಳ್ತಾ ಇದ್ವಿ ನಾವು. ಸಂಪ್ರದಾಯ ಮತ್ತು ಸಂಸ್ಕೃತಿಗೆ ಮತ್ತು ಪ್ರತಿಷ್ಠೆಗೆ ಬಹಳ ಬೆಲೆ ಕೊಟ್ಟರು ಅಂತ ಅನ್ನಿಸ್ತಾ ಇದೆ. ಹಾಗಾಗಿನೇ ಇದು ಇದು ಯಾವ ರೀತಿಯನ್ನ ಗ್ರಾಮದಲ್ಲಿ ನೋಡಲಾಗ್ತಾ ಇದೆ ಮತ್ತು ನಿಜಕ್ಕೂ ಪ್ರೀತಿಯಿಂದ ಬೆಳೆಸಿದಂತಹ ಆ ತಂದೆ ತಾಯಿಗಳು ಸಹಜವಾಗಿ ಇಂಥ ಘಟನೆಗಳಿಂದ ನೋವಾಗಿರುತ್ತಲ್ವಾ ಅನ್ನೋದು.
ಪ್ರಭು, ಖಂಡಿತವಾಗಿಯೂ ಇಂಥದ್ದೊಂದು ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಏನು ನಾಗರ ನಾಗರ್ಗಾಂವ್ ಗ್ರಾಮದ ಆ ಗ್ರಾಮದಲ್ಲಿ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಪ್ರಭು, ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕಂದ್ರೆ ಏನು ಆ ಒಂದು ಕುಟುಂಬದ ಕೊನೆಯ ಪುತ್ರಿ ಆಗಿದ್ಲು ಇವಳು ಸುಷ್ಮಿತಾ. ಸುಷ್ಮಿತಾ ಒಬ್ಬ ಯುವಕನನ್ನು ಲವ್ ಮಾಡ್ತಾ ಇದ್ಲು. ಈ ಈ ಒಂದು ವಿಚಾರ ಕುಟುಂಬಸ್ಥರ ಗಮನಕ್ಕೆ ಕೂಡ ಬರುತ್ತೆ. ಆಗ ಒಂದು ತಂದೆಯ ಒಂದು ಮಗಳಿಗೆ ಬುದ್ಧಿವಾದನ ಹೇಳ್ತಾನೆ. ತಂದೆ ಬುದ್ಧಿವಾದ ಹೇಳಿದ ಬಳಿಕ ಕೂಡ ಮಗಳು ಆಯಿತು ತಂದೆ ಇಷ್ಟದಂತೆ ತೋರಿಸಿದ ಹುಡುಗನ ಜೊತೆ ಮದುವೆ ಆಗ್ತೀನಿ ಅಂತ ಮಾತನ್ನು ಹೇಳ್ತಾಳೆ. ತದನಂತರ ಆ ಏನು ಸುಷ್ಮಿತಾಳ ಪ್ರೀತಿ ಏನಿದೆ ಪ್ರೀತಿ ಮುಂದುವರಿತೆ. ಆ ಬಳಿಕ ಇಷ್ಟಪಟ್ಟ ಹುಡುಗನ ಜೊತೆಗೆ ಅವಳು ಏನು ನಿನ್ನೆ ಅಷ್ಟೇ ಯಾವತ್ತು ಆತನೊಂದಿಗೆ ಹೋಗಿರ್ತಕ್ಕಂಥದ್ದು. ಜೊತೆಗೆ ಯಾವಾಗ ಪೊಲೀಸ್ ಠಾಣೆಗೆ ಹೋಗಿ ತಂದೆ ದೂರನ್ನು ಕೊಡ್ತಾನೆ, ಆ ದೂರು ಕೊಟ್ಟ ಬಳಿಕ ಅವಾಗ ಆವಾಗ ತಂದೆಗೆ ಒಂದು ವಿಚಾರ ಗೊತ್ತಾಗುತ್ತೆ ಏನಂದರೆ ಪುತ್ರಿಯ ಒಂದು ಯುವಕನ ಜೊತೆ ಮದುವೆ ಆಗಿರ್ತಕ್ಕಂಥ ವಿಚಾರ. ವಿಚಾರ ಗೊತ್ತಾಗ್ತದಂತೆ ಮನನೊಂದಂಥ ತಂದೆ ಏನಿದ್ದಾನೆ ಶಿವನಗೌಡ, ಆತ ಏನು ಪ್ರಮುಖವಾಗಿ ಆ ಊರಿನ ಊರಿನಲ್ಲಿ ತನ್ನ ಮಗಳ ಆ ಒಂದು ಭಾವಚಿತ್ರದ ಭಾವಚಿತ್ರಗಳನ್ನು ಹಾಕಿ, ಅಂದರೆ ಶ್ರದ್ಧಾಂಜಲಿ ಸಲ್ಲಿಸುವಂಥ ಭಾವಚಿತ್ರಗಳನ್ನು ಹಾಕಿ ಇಡೀ ಒಂದು ಗ್ರಾಮದ ಜನರಿಗೆ ತಿಥಿ ಊಟವನ್ನು ಹಾಕಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಶ ತಂದೆ ನೋವಿನಿಂದ ಹೇಳುವಂಥದ್ದು ಏನಂದರೆ, ಏನು ಮನೆಯ ಸಂಸ್ಕಾ ಸಂಸ್ಕಾರವನ್ನು ಗಾಳಿಗೆ ತೂರಿ ಮಗಳು ಈ ಒಂದು ಕೆಲಸ ಮಾಡಿದ್ದಾಳೆ, ಹಾಗಾಗಿ ನಮ್ಮ ಈ ಒಂದು ಕುಟುಂಬಕ್ಕೆ ಆ ಮಗಳು ಸತ್ತು ಹೋಗಿದ್ದಾಳೆ ಅನ್ನುವಂಥ ಕಾರಣಕ್ಕಾಗಿ ಈ ರೀತಿ ತಿಥಿ ಊಟ ಹಾಕ್ಸಿದ್ದೀನಿ ಅನ್ನೋಂಥ ಮಾತನ್ನು ತಂದೆ ಹೇಳ್ತಾ ಇದ್ದಾರೆ. ಎಲ್ಲೇ ಒಂದು ಕಡೆ ಒಂದು ಪ್ರಕರಣ ಏನಿದೆ, ಒಂದು ಪ್ರಕರಣ ಆ ಒಂದು ಕುಟ್ ತಂದೆಯ ದೃಷ್ಟಿಕೋನದಿಂದ ನೋಡುವಂಥ ಸಂದರ್ಭದಲ್ಲಿ ಅದು ಎಲ್ಲೋ ಒಂದು ಕಡೆ ಮಗಳು ತಂದೆಯ ಏನು ಇಷ್ಟ ಇಷ್ಟಪಟ್ಟು ಏನು ತಂದೆ ಇಷ್ಟಪಟ್ಟವನ ಜೊತೆ ಮದುವೆಯಾಗಿ ಹೋದಂಥ ಏನು ಹೋಗ್ತಿರ್ತಕ್ಕಂಥ ಯುವ ಯುವತಿಯ ನಿರ್ಧಾರ ತೆಗೆದುಕೊಂಡಲ್ಲ, ಆ ನಿರ್ಧಾರ ಎಲ್ಲೋ ಒಂದು ಕಡೆ ಆ ಕುಟುಂಬಕ್ಕೆ ನೋವು ತಂದು ಕೊಟ್ಟರೆ, ಮತ್ತೊಂದು ಕಡೆ ಅದೇ ತಂದೆ ತನ್ನ ಮಗಳ ಬಗ್ಗೆ ಸಾಕಷ್ಟು ಕನಸನ್ನು ಕಂಡುಕೊಂಡಿದ್ದ.
Okay
ಯಾಕಂದ್ರೆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ರೆ ಅದರಲ್ಲಿ ಮೂವರು ಹೆಣ್ಣು ಮಕ್ಕಳಿಗೆ ಈಗಾಗಲೇ ಅವ್ರ ಇಷ್ಟದಂತೆ ವರವನ್ನು ಹುಡುಕಾಡಿ ಮನೆಯನ್ನು ಮದುವೆ ಮಾಡಿ ಕೊಟ್ಟಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಕೊನೆಯ ಮಗಳ ಮದುವೆ ಕೂಡ ಒಂದು ಒಳ್ಳೆಯ ಮನೆತನಕ್ಕೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋಂಥ ಒಂದು ನಿರ್ಧಾರವನ್ನು ತಂದೆ ಮಾಡಿದ್ದ.
okay
ಆದರೆ ಎಲ್ಲೋ ಒಂದು ಕಡೆ ಪುತ್ರಿ ಮಾಡಿದಂಥ ಏನು ಆ ಒಂದು ನಿರ್ಧಾರ ಏನಿದೆ, ಆ ನಿರ್ಧಾರದಿಂದ ಮನದೊಂದು ಈ ಒಂದು ಕೆಲಸವನ್ನು ಈಗ ಆ ಒಂದು ಕುಟುಂಬಸ್ಥರು ಮಾಡಿರ್ತಕ್ಕಂಥದ್ದು. ಪ್ರಭು.
Thank you Sridhar ಮಾಹಿತಿಗಾಗಿ.